ಆಹಾ, ಆರೋಗ್ಯಕರವಾದ ಕೋಸಂಬರಿ ಆ್ಯಂಡ್ ಪಾನಕ ಆ್ಯಂಡ್ ಮಜ್ಜಿಗೆ ಎಷ್ಟು ರುಚಿಯಾಗಿದೆ, ಪೂರ್ತಿ ವಿಡಿಯೋ ನೋಡಿ. ಎಲ್ರಿಗೂ ನಮಸ್ಕಾರ. ಇವತ್ತು ಶ್ರೀ ರಾಮನವಮಿ ಆಗಿರೋದ್ರಿಂದ ರಾಮನಿಗೆ ಪ್ರಿಯವಾದ ಹೆಸರುಬೇಳೆ ಕೋಸಂಬರಿ, ಪಾನಕ ಮತ್ತೆ ಮಜ್ಜಿಗೆ ಮಾಡ್ತಿದ್ದೀನಿ. ಹೇಗೆ ಮಾಡ್ತಿದ್ದೀನಿ ಅಂತ ತೋರಿಸ್ತೀನಿ. ಫಸ್ಟ್ಗೆ ಒಂದು ಕಪ್ ಮೊಂಗ್ ದಾಲ್ ತಗೊಂಡಿದ್ದೀನಿ. ಆ ನಂತರ ಕುಕುಂಬರ್ ತಗೊಂಡಿದ್ದೀನಿ ಒಂದು ಬೌಲು, ಕ್ಯಾರೆಟ್ ಒಂದು ಬೌಲ್ ತಗೊಂಡಿದ್ದೀನಿ ಆ್ಯಂಡ್ ಕೊರಿಯಾಂಡರ್ ಲೀವ್ಸ್ ತಗೊಂಡಿದ್ದೀನಿ, ಚಿಲ್ಲಿ ತಗೊಂಡಿದ್ದೀನಿ ಆ್ಯಂಡ್ ಕೋಕೋನಟ್ ತಗೊಂಡಿದ್ದೀನಿ. ಒಂದು ಬೌಲ್ ತಗೊಂಡಿದ್ದೀನಿ ಫಸ್ಟು. ಆ್ಯಂಡ್ ಅದಕ್ಕೆ ಮೂಂಗ್ ದಾಲ್ ನೆನ್ಸ್ಕೊಂಡು ಇಟ್ಕೊಂಡಿದ್ನಲ್ಲ, ಅದನ್ನ ಹಾಕ್ತಾ ಇದ್ದೀನಿ ನೋಡಿ. ಈ ಒಂದು ಟೆನ್ ಮಿನಿಟ್ಸ್ ನೆನ್ಸಿಟ್ಕೊಂಡ್ರೆ ಸಾಕು ನಿಮಗೆ, ಅದೇ ಚೆನ್ನಾಗಿ ಬರುತ್ತೆ. ಆ ನಂತರ ಕುಕುಂಬರ್ ಹಾಕ್ತಾ ಇದ್ದೀನಿ ನೋಡಿ. ಅದು ಒಂದು ಬೌಲ್ ತೊಗೊಂಡಿದ್ದೀನಿ. ಜಾಸ್ತಿ ತಿಂತೀನಿ ಅನ್ನೋರು ಸ್ವಲ್ಪ ಜಾಸ್ತಿ ಹಾಕೊಂಡ್ರೆ ಓಕೆ. ಇದು ಒಂದು ಕಪ್ ಆಗೋಷ್ಟು ತೊಗೊಂಡಿರೋದ್ರಿಂದ ಸೊ ಅದಕ್ಕೆ ಅದಕ್ಕೆ ತೊಗೊಂಡಿದ್ದೀನಿ. ಕ್ಯಾರೆಟ್ ಹಾಕೋತಾ ಇದ್ದೀನಿ ನೆಕ್ಸ್ಟು. ಅದನ್ನ ತುರ್ದು ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಕ್ಯಾರೆಟು. ಆ್ಯಂಡ್ ಕಾಯಿ ತುರಿನ ತಗೋತಾ ಇದ್ದೀನಿ, ಸ್ವಲ್ಪನೇ ತಗೊಂಡಿದ್ದೀನಿ ಕಾಯಿ ತುರಿನ, ಗ್ಯಾಸ್ಟ್ರಿಕ್ ಅಲ್ವಾ, ಸೊ ಅದಕ್ಕೋಸ್ಕರ. ಆ್ಯಂಡ್ ಕೊತ್ತಂಬರಿ ತಗೊಂಡಿದ್ದೀನಿ, ಆ ನಂತರ ಸ್ವಲ್ಪ ತಗೊಂಡಿದ್ದೀನಿ. ಆ್ಯಂಡ್ ಒಂದು ಚಿಲ್ಲಿ ತಗೊಂಡಿದ್ದೀನಿ. ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದಕ್ಕಿಂತ ಮುಂಚೆ ಅದಕ್ಕೆ ಸ್ವಲ್ಪ ಒಗ್ಗರಣೆ ಕೊಡಬೇಕು. ಒಗ್ಗರಣೆ ಕೊಡೋದು ಹೇಗಂದರೆ, ಫಸ್ಟು ಎಣ್ಣೆ ಬಿಟ್ಟು ಸಾಸಿವೆ ಹಾಕಿ ಅದಕ್ಕೆ ಬ್ರೌನ್ ಕಲರ್ ಬಂದ ತಕ್ಷಣ ತೆಗ್ದ್ಬಿಟ್ಟು ಅದು ಒಗ್ಗರಣೆ ಕೊಟ್ಟರೆ ಆಯಿತು. ಅದೇ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಆಗ್ತು. ಇವಾಗ ಬೇಸಿಗೆ ಆಗಿರೋದ್ರಿಂದ ಸ್ವಲ್ಪ ಡಿಹೈಡ್ರೇಷನ್ ಕಮ್ಮಿ ಇರುತ್ತೆ. ಸೊ ಇದೆಲ್ಲ ತಿಂದರೆ ಸ್ವಲ್ಪ ನೀರಿನ ಅಂಶ ದೇಹದೊಳಗಿರುತ್ತೆ. ಆನಂತರ one spoon pepper and one spoon ಸಾಲ್ಟ್ನ mix ಮಾಡಿದ್ದೀನಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಆಯಿತು. ಕೊಕ್ಕು ಕೋಸಂಬರಿ, ಹೆಸರುಬೇಳೆ ಕೋಸಂಬರಿ ರೆಡಿ ಆಗಿಬಿಡುತ್ತೆ. ಇದು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಆ ನಂತರ ಪಾನಕ ಮಾಡೋಕ್ಕೆ ನಾನು ಇವಾಗ ಮಾಸ್ಕ್ ಮೆಲನ್ ತಗೊಂಡಿದ್ದೀನಿ ಒಂದು. ಅದನ್ನ ಎರಡು ಭಾಗ ಮಾಡ್ಕೊಂಡು ಬೀಜ ಎಲ್ಲ ತಗೊಂಡು ಸ್ಲೈಡ್ಸ್ ಮಾಡ್ಕೊಂಡೆ ಸ್ವಲ್ಪ. ಏಕೆಂದ್ರೆ ಜಾರ್ಗ ಅದೇ ತರ ಹಾಕಿದ್ರೆ ಸ್ವಲ್ಪ ರುಬ್ಬೋದ್ ಕಷ್ಟ ಆಗುತ್ತೆ, ಬ್ಲೇಡ್ ಹೋಗೋ ಚಾನ್ಸಸ್ ಇರುತ್ತೆ. ಅದು ಸ್ಮಾಲ್ ಜಾರ್ ಆಗಿರೋದ್ರಿಂದ ಹಾಫ್ ಫಸ್ಟ್ ಹಾಕೊಂಡೆ. ಆ ನಂತರ ಏಲಕ್ಕಿ ಹಾಕ್ತಾ ಇದ್ದೀನಿ ಒಂದು ಒಂದ್ ಅಚ್ಚು ಬೆಲ್ಲ ಹಾಕ್ತಾ ಇದ್ದೀನಿ. ಇದು ಆರ್ಗ್ಯಾನಿಕ್ ಬೆಲ್ಲ ಆಗಿರೋದ್ರಿಂದ ಸ್ವಲ್ಪ ಸ್ವೀಟ್ ಜಾಸ್ತಿ ಇರುತ್ತೆ, ಇನ್ನು ಬ್ಲ್ಯಾಕ್ ಬರುತ್ತೆ. ಸೊ ಇದನ್ನ ಸ್ವಲ್ಪ ನಾವು ಕಾಫಿ ಟೀಗೆಲ್ಲ ಯೂಸ್ ಮಾಡ್ಕೊಂತೀವಿ, ಚೆನ್ನಾಗಿರುತ್ತೆ. ಪಾನಕಕ್ಕೆ ಬೆಲ್ಲನೇ ಮುಖ್ಯವಾಗಿತ್ತು. ಈ ತರ ಬಂದಿರಬೇಕು ಪೇಸ್ಟು. ಆನಂತರ ವಾಟರ್ ಆ್ಯಡ್ ಮಾಡಬೇಕು ಅಷ್ಟೇನೆ, ಪಾನಕ ಬೇಗ ರೆಡಿ ಆಗಿಬಿಡುತ್ತೆ. ಒಂದು ಟೂ ಮಿನಿಟ್ಸಲ್ಲೆಲ್ಲ ಬೇಗ ರೆಡಿ ಆಗುತ್ತೆ. ಆ್ಯಂಡ್ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಬೇಸಿಗೆಗಂತೂ ಹೇಳ್ ಮಾಡಿಸಿದ್ದು. ಜ್ಯೂಸು ಎಲ್ಲ ಮಾಡ್ಕೊಳ್ಳೋದು ಕುಡಿಯೋ ಬದಲು ಈ ಥರ ಮಾಸ್ಕ್ ಮೆಲನ್ ಪಾನಕ ಮಾಡಿ ಕುಡ್ಕೊಂಡ್ರೆ ತುಂಬ ಚೆನ್ನಾಗಿರತ್ತೆ. ಅದನ್ನ ಒಂದು ಸ್ಟೋರೇಜ್ ಮಾಡ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡ್ರು ಏನು ಹಾಳಾಗಲ್ಲ, ಚೆನ್ನಾಗಿರುತ್ತೆ.
ಶೀತ ಅಂತ ಗೊತ್ತಾದ್ರಿಂದ ಸಮ್ಮರ್ಗೆ ಇದು ಸಖತ್ತಾಗಿರುತ್ತೆ. ಆ್ಯಂಡ್ ನೀರಿನಂಶ ಇರಲ್ವಲ್ಲ, ಸೊ ಜಾಸ್ತಿ ಮಕ್ಳುಗಳಿಗೆ ತುಂಬಾ ಇಷ್ಟಪಡ್ತಾರೆ ಈ ತರ ಪಾನಕ ಕುಡಿಯೋಕೆ. ಆ ಜ್ಯೂಸು ಗೀಸು ತಂದ್ಕೊಡೋ ಬದಲು ಈ ತರ ಮನೇಲೆ ಮಾಡ್ಕೊಡಿ, ತುಂಬಾ ಟೇಸ್ಟಿಯಾಗಿರುತ್ತೆ, ಹೆಲ್ತಿ ಆಗಿರುತ್ತೆ. ಮನೇಲೂ ಮಾಡ್ಬೋದು ಈಸಿಯಾಗಿ, ಟೂ ಮಿನಿಟ್ಸ್ಗೆಲ್ಲ ರೆಡಿ ಆಗುತ್ತೆ. ಆ ನಂತರ ಮನೇಲೇ ಮಾಡಿರೋ ಮೊಸರು, ಇದು ನಿನ್ನೆ ನೈಟ್ ಹಾಲು ಕಾಯಿಸಿ ಆರಿಸಿ ಅದಕ್ಕೆ ಸ್ವಲ್ಪ ಹೆಪ್ಪನ್ ಮಜ್ಜಿಗೆ ಹಾಕಿದ್ರಿಂದ ಅದು ಹೆಪ್ಪಾಗತ್ತೆ. ಮಾರ್ನಿಂಗ್ ಎಲ್ಲ ಇಷ್ಟು ಗಟ್ಟಿ ಆಗ್ಬಿಡತ್ತೆ. ಆ ನಂತರ ಒಂದು ಬೌಲ್ಗೆ ಹಾಕಿ ಅದನ್ನ ಸ್ವಲ್ಪ ಮಜ್ಜಿಗೆ ಮಂತಲ್ಲಿ ಕಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ದಪ್ಪ ದಪ್ಪದು ಒಂಥರ ಉಂಡೆ ಕಟ್ಟಂಗಿರುತ್ತಲ್ಲ ಮೊಸರುಗಳು, ಅದೆಲ್ಲ ಹೊಡೆದು ಸ್ಮೂತ್ ಆಗಿ ಪೇಸ್ಟ್ ಬರುತ್ತೆ. ಅದಕ್ಕೆ ಕೆಲವರು ಒಗ್ಗರಣೆ ಕೂಡ ಕೊಡ್ತಾರೆ, ನಾನೇನು ಒಗ್ಗರಣೆ ಏನು ಕೊಟ್ಟಿಲ್ಲ, ಜಸ್ಟ್ ಕೊತ್ತಂಬರಿ ಸೊಪ್ಪು ಹಾಕ್ದೆ. ತುಂಬಾ ಟೇಸ್ಟಿ ಆಗಿರುತ್ತೆ. ಹಾಗೆ ಬೇಸಿಗೆಗೆ ಡಿಹೈಡ್ರೇಷನ್ ಸ್ವಲ್ಪ ಕಡಿಮೆನೇ ಇರುತ್ತೆ. ಮಜ್ಜಿಗೆ ಡೈಲಿ ಕುಡಿಯೋದ್ರಿಂದ ಹೆಲ್ತ್ ಒಳ್ಳೇದು.
ಎಷ್ಟು ಚೆನ್ನಾಗಾಗಿತ್ತು ಮಜ್ಜಿಗೆ.
ಒಮ್ಮೆ ಮನೆಯಲ್ಲಿ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸಿ.
ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು Like.
And comment and subscribe to Deepu lifestyle Kannada YouTube channel.
Hi hello ನಮಸ್ಕಾರ, welcome to my YouTube channel Deepu lifestyle Kannada YouTube ಚಾನಲ್ಗೆ ಸ್ವಾಗತ. ಟುಡೇ ಇವತ್ತು ಏನು ಪಪ್ಪ ಮಮ್ಮಿಗೆಲ್ಲ ರಜಾ ಇದ್ದಿದ್ದ ಕಾರಣ ಎಲ್ಲ ವಾಟರ್ ಫಾಲ್ಸ್ಗೆ ಹೋಗೋಣ ಅಂದ್ಕೊಂಡಿದ್ದೀನಿ, ಬಲ್ಮುರಿಗೆ ಹೋಗೋಣ ಅಂದ್ಕೊಂಡಿದ್ದೀವಿ. ನೋಡಬೇಕು ಎಲ್ಲಿ ಹೋಗ್ತೀವಿ ಏನು ಅಂತ, ಕಾರೆಕುರ ಅಥವಾ ಬಲ್ಮಲಿ ಇವೆರಡರಲ್ಲಿ ಯಾವುದು ಅಂತ ನೋಡೋಣ. ಈಗ ಮಧ್ಯಾಹ್ನ ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ, ಬನ್ನಿ ನೋಡೋಣ. ಈಗ ನಾವು ಕಾರೆಕುರ ಒಳಗೆ ಬಂದಿದ್ದೀವಿ ನೋಡಿ, ಎಲ್ಲ ಇದು ಮಾಡ್ತಾ ಇದ್ದಾರೆ, ಡೆಮಾಲಿಷನ್ ಮಾಡಿ ಮಾಡಿ ಕಟ್ತಾ ಇದ್ದಾರೆ. ಹಾಯ್ ಹಲೋ ನಮಸ್ಕಾರ, welcome to my YouTube channel Deepu lifestyle ಕನ್ನಡಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಇವತ್ತು ಹಾಲಿಡೇ ಆದ ಕಾರಣ ನಾನು ಮನೆ ಫ್ಯಾಮಿಲಿಯವರೆಲ್ಲ ಹಾಯ್ ಮಾಡಿ ಚಿನ್ನ. ಗಗನ್ ಕಮ್,
ಅದೆಲ್ಲ ತೆಗಿಯಬಿ.
ಇಬ್ರು ಜೋಡಿ ನಿಂತ್ಕೊಳ್ಳಿ. ಹ್ಞೂ ಹೇಗನ್ನಿಸ್ತೈತೆ ಸ್ವಿಮ್ಮಿಂಗ್? ಈಗ ಕಾಣ್ತಾ ಇದೆ ವ್ಯೂ. ಮಮ್ಮಿ ಬಾ ಮಮ್ಮಿ, ಇವರೇ ನಮ್ಮಮ್ಮ. ಎಲ್ಲರೂ ಫ್ಯಾಮಿಲಿ ಎಲ್ಲ ನೀರಲ್ಲಿ ಆಟ ಆಡಬೇಕು ಅಂತ ಅಂದರು, ಅದಕ್ಕೋಸ್ಕರ ಎಲ್ಲರೂ ಬಂದಿದ್ದೀವಿ. ನೋಡೋಣ ಹೇಗಿರುತ್ತೆ ಏನು. ಇದು ಸಂಜೆ ಮೇಲೆ ಬಂದಿದ್ದೀವಿ, ಒಂದು ಫೋರ್ ಓ ಕ್ಲಾಕ್ ಆದರೂ ನೋಡಿ ಎಷ್ಟು ಬಿಸಿಲು ಹೊಡಿತೈತಿ. ಯಪ್ಪ ಸಾಕಾಗ್ಬಿಟ್ಟೈತಿ ನಂಗಂತೂ, ಟ್ಯಾನ್ ಗೀನ್ ಆಗ್ತೀನೋ ಏನೋ ಅನ್ನೋ ಭಯ ಐತೆ. ಹಾಂ ಏನು ಮಮ್ಮಿ, ಏನು ಮಮ್ಮಿ, ಏನು ಮಮ್ಮಿ, ನಿಧಾನ ಬನ್ನಿ.
ಓ ಚಿರತೆ ಗಿರ್ತೆ ಇದ್ದದು ಕಣವ ಮಕ್ಕಳು.
ಯಾವ ಚಿರತೆ ಬಂದದ್ದು ಬಾ ಮಮ್ಮಿ.
ಒಂಥರ ಟ್ರೆಕ್ಕಿಂಗ್ ಥರನೂ ಆಯ್ತೈತೆ ಅಲ್ವಾ ಮಮ್ಮಿ? ಬೆಟ್ಟ ಗಿಟ್ಟ ಎಲ್ಲ ಹತ್ತಂಗೆ.
ಏ ಕೈಲ ಹಿಡ್ಕೊ.
ವೇಲೆಲ್ಲ ಇಟ್ಬಿಟ್ಟು ಬರತ್ತಾನೆ.
ಇರ್ಲಿ ಇರ್ಲಿ, ವೇಲ್ ಕೊಡ.
ತ್ಯಾವ ಆಯ್ತು.
ಆದ್ರೆ ಆಯ್ತು, ಕೊಡು. ಏನ್ ತಲೆ ಕೆಡಿಸ್ಕೊಡು.
ಮೀನ್ ಹಿಡಿಯಕ್ಕೆ ಅಂತ.
ಮೀನ್ ಹಿಡಿಯಕ್ಕೆ ವೇಲಲ್ಲಿ ಮೀನ್ ಹಿಡಿದ್ಬಿಟ್ಟು ಅಲ್ಲಿ ಬಿಟ್ಬಿಡ್ದ ಅಂತಾನ.
ಹ್ಮ್.
ಅನ್ನ ಅನ್ನ ತರ್ಬೇಕಿತ್ತೆ. ಅನ್ನ ತಂದ್ರೆ ಬೀಳೋದು ಮೀನುಗಳು.
ಅಲ್ಲಿ ಹಿಡಿತಾವ್ರಲ್ಲ ಸಾಬ್ರುಗಳು.
ಎಲ್ಲೇ?
ಅಲ್ಲಿ ಹಿಡಿದ್ರು ಅದೇ ದೊಡ್ಡ ಕಲಿ.
ಗಗನ, ಮೀನ್ ಹಿಡಿಯೋದಾ?
ಅಪ್ಪು, ಅಪ್ಪುರಾಜ್.
ಮೀನ್ ಹಿಡಿಯುತ್ತಲ್ಲ.
ಅಪ್ಪು, ಏಯ್ ಬಂಗಾರ, ಇಲ್ಲಿ.
ಯಾವ್ದು ಕಡ್ಡಿ ಹಾಕ್ಬಿಟ್ಟಲ್ಲ.
ಬೇಡ, ತೂಕ ಜಾಸ್ತಿ, ತೂಕ ಜಾಸ್ತಿ ಚಿನ್ನ.
ಮುಳುಗ್ರಿ, ನೀರ್ ಮುಳುಗ್ರಿ ಈಗ. ಪ್ಲೇಸ್ ಚೆನ್ನಾಗಿಲ್ವಾ?
ಇದು ದುಡ್ಡು ಕೊಟ್ಟು ಅಲ್ಲಿ ಬಲ್ಮುರಿಗೆ ಹೋಗಕ್ಕಿಂತ.
ಮಾಡ್ಕೋ ಮಾಡ್ಕೋ. ನಮ್ಮ ಅಮ್ಮನೇ ಪರವಾಗಿಲ್ಲ ಕಲ, ಈಜೆಲ್ಲ ಹೊಡಿತಾ ಕೂತಾಳೆ.
ಹೊಡಿಲಿ ಬಿಡಿ ಪಾಪ, ಬಿಸ್ಲು.
ಮಮ್ಮಿ.
ನಾವು ಎರಡು ಗಂಟೆಗೆ ಬಂದ್ಬಿಟ್ಟಿವಿ.
ಪಪ್ಪ ಎಲ್ಲ.
ಇಲ್ಲಿ ನೋಡ.
ಅಪ್ಪು, ಅಪ್ಪ ಬಾರೋ ಚಿನ್ನಮ್ಮ. ಅಪ್ಪ.
ಯಾರು? ರಶ್ಮಿನಾ? ಹಾಯ್.
ಸುಮ್ನಿರಮ್ಮ.
ನಾವು ಬೀಚಲ್ಲಿದ್ದೀವಿ. ಕೇಳಿಸ್ತೈತಾ? ವಾಯ್ಸ್ ಒಂಚೂರು ವಾಲ್ಯೂಮ್ ಕೊಡಿ. ಆ ಯುಗಾದಿ ಆಯ್ತಾ ಅಲ್ಲಿ? ಯುಗಾದಿ ಆಯ್ತಾ? ಆ
ಎಳ್ನೀರ್ ಬೀಳ್ತು ಕಣಮ್ಮ.
ಹ್ಞೂ, ಹಿಡ್ಕೊ ಹಿಡ್ಕೊ, ಆಯ್ತು, ಸುಮ್ಮನೆ.
ನಮ್ ತಪ್ಪು ಹೋಗೋದು.
ಹಾ, ಮಾಡ್ತೀನಿ.
ಅಲ್ಲಿಗೆ
ಹಾ, ಬಾಯ್.
ಆಯ್ತಾ? ನಾನು ಒಂಚೂರು ಹೋಗಿದ್ ಬರ್ತೀನಿ ಹೊರಗಡೆ.
ಏ, ಎತ್ತಾಕ್ತಾನ ಅವ್ನ್ ಕೈ ಕೊಟ್ಟಿದ್ದೆ ಗಗನು.
ಎತ್ತ ಬಂದೆ.
ಅಯ್ಯೋ ಅಯ್ಯೋ.
ಕಾಯಿ.
ಎಷ್ಟ್ ಮಾಡ್ಕೊ, ಎಷ್ಟ್ ಮಾಡ್ಕೊ, ಎಲ್ಲ ಎಳ್ನೀರು.
ಅಲ್ಲೇ ಯಾಕೆ ಹಿಡ್ಕ? ಅಪ್ಪು, ಕಟ್ಬಿಡು.
ಹ್ಞೂ, ಅಪ್ಪು ಕೊಡಪ್ಪ, ಎಳ್ನೀರು ಎತ್ಕೊಂಬನು.
ಅಲ್ಲೇ ಇಟ್ಕೊಳ್ಳಿ. ಕೊಡು ದೊಡ್ಡಪ್ಪಂಗೆ.
ಯಾವ್ದು ಬೀಳ್ತಂತೆ.
ಲೇ, ವಿಡಿಯೋ ಮಾಡುವಂತ್ಯಾ? ಗಗನ್.
Gagan, come come this side.
ನಮ್ಮಮ್ಮ ಬೆನ್ನೆ ತೋರಿಸ್ತವಳೆ. ಅಪ್ಪು.
ಕಮ್. ಅವೆಲ್ಲ ಯೂಟ್ಯೂಬ್ ಹಾಕ್ತೀವಿ, ನೀಟಾಗಿ ಕುತ್ಕೊಳ್ಳಿ.
ಅಪ್ಪು.
ಹೇಗೆ?
ಗಗನ ಹೊರಗೆ ಆಡ್ಬೇಡ, ಸುಮ್ನಿರು.
ಏ ಸುಮ್ನಿರ, ಏ ವಿಡಿಯೋ ಮಾಡ್ತಿದ್ದೀನಿ, ಸುಮ್ನಿರ ಸೈಲೆಂಟ್ ಆಗಿ.
ಬಿಡು ಕೈಯಾರ.
ಅಪ್ಪ
ಏ ಮೊಬೈಲ್ ಕೆಲ್ಲ ಬಲ್ಸುತ್ತೆ.
ಅಪ್ಪ ಗಗನ್ ಇಲ್ಲೋಡ,
ಕೊತ್ತಿ ಪುಟ್ಟಿ ಕೊಡಕ್ಕ.
ಅಪ್ಪ ಇಲ್ಲೋಡ, ಅಪ್ಪ ಅಪ್ಪ ಇಲ್ಲೋಡ, ಅಪ್ಪ ಇಲ್ಲೋಡ.
ನಮ್ಮದ ಜಾತಿ.
ಇಲ್ಲಿ ಬನ್ನಿ ಗಗನ, ಇಲ್ಲಿ ಬನ್ನಿ. ತೂ ಅಲ್ಲಿ ಪಾವೆಲ್ಲ.
ಆಗೋಯ್ತು ವಿಡಿಯೋ.
ಅಪ್ಪು ನನ್ ದೊಡ್ಡಮ್ಮ ಅಮ್ಮ ಕಳ್ಕೊಡಿ.
ಹಾ ಅಮ್ಮ ಬೆನ್ನೆಲ್ಲ ಕಾಣಿಸ್ತದೆ.
ಅವ ಸರಿ ಕುತ್ಕಮ್ಮ.
ಇನ್ನೊಂದ್ಸತಿ ನನ್ನ ಜೊತೆ ಮಾತಾಡ.
ಅಪ್ಪು ಸಾಕು ಬಿಡ.
ಕಲ್ ಮೇಲೆ ಒಂದೊಂದು ಕಾಲ್ ಮಾಡಿಕ ಬನ್ನಿ ಅಷ್ಟೇನೆ.
ಚಿಕ್ಕಿ ಆಯ್ ಚಿಕ್ಕಿ.
ಇಲ್ಲಿ ಇಲ್ಲಿ ಈ ಕಲ್ ಮೇಲೆ ಕೂತ್ಕೊಳ್ಳಿ ಸಾಕು.
ಹದಿನೈದು ನಿಮಿಷಕ್ಕೆ ಬಂದು ಹದಿನೈದು ನಿಮಿಷಕ್ಕೆ ಹೋಗೋದು. ಬಸ್ಸಿ ಎಂಜಾಯ್ ಜಾಸ್ತಿ ಎಂಜಾಯ್ ಮಾಡ್ಕೊ ಹೋಗೋದ ಸುಮ್ಮನೆ.
ಇಲ್ಲಿ ಪಪ್ಪ ಅಲ್ಲ ಐತೆ. ಇಲ್ಲ,
ಚಿಕ್ಕಿ.
ಹ್ಮ್ ಅಲ್ಲೂ ರಶ್ ಅಂತ ಪಪ್ಪ ಅಲ್ಲಿಗೆ ಹೋಗಿದ್ದಂತೆ.
ಏ ಮಠ ಮಠ ಆಯ್ತಲ್ಲ ಅಲ್ಲಿ, ರಾಜರಾಜೇಶ್ವರಿ ಮಠ ಅಲ್ಲಿ, ಅಲ್ಲೇ ವಸಿ ಅಲ್ಲಿ ಕೆಳಗಡೆ ವಸಿ ಜನ ವಸಿ.
ಹ್ಞೂ ಹ್ಞೂ ರಷ್ಯಾ
ಎಲ್ಲಪ್ಪ
ಏ, ಅಲ್ಲೇ ಕಾರೆಕುರ್ದಲ್ಲೇ ಕಡೆ ಅಲ್ಲಿ ಈ
ನಾವು ಲೆಫ್ಟ್ ಲೆಫ್ಟ್ ತಗೊಂಡಿದ್ರೆ ಅಲ್ಲೇ
ನಮ್ಗ್ ಗೊತ್ತಿರ
ಇದೇ ರೋಡಲ್ಲಿ ಕೆಳಗೆ.
ಸಿಗೋದು.
ಇದೇ ರೋಡಲ್ಲಿ
ಅಂತ ತೋರ್ಸು.
ಕಾಲ್ಗಾಕಿ ಇಲ್ಲಿ ಉಜ್ಜು ಕಲ್ಗೆ.
ಆ ಅಪ್ಪು ನನ್ ಮೊದ್ಲೇ ಇದೇ ಐತೆ.
ಲೇ ಬ್ಲರ್ ಬರ್ತದಲ್ಲ.
ಓರ್ಸು ಕ್ಯಾಮ್ರಾ ಕ್ಯಾಮ್ರಾ.
ಪಾಪ ಇಲ್ಲ ನಮ್ಮ ಅಪ್ಪ ನೋಡ್ತಿರಲ್ಲ.
ಏ ಚೆಲ್ತು.
ಕುಡಿ ಕುಡಿ ಕುಡಿ.
ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು like and comment, subscribe to Deepu lifestyle. ಮತ್ತೊಂದು ವ್ಲಾಗಲ್ಲಿ ಸಿಗೋಣ. ಬಾಯ್. ಹೀಟ್ ಕಮ್ಮಿ ಮಾಡುತ್ತೆ. ಮೊಸರಿಗೆ ಸ್ವಲ್ಪ ಒಂಚೂರು ಸಕ್ಕರೆ ಹಾಕಿ ತಿಂದ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ, ಹೀಟ್ ಕಮ್ಮಿ ಮಾಡುತ್ತೆ. ಹೀಗಾಗಿತ್ತು ಮೊಸರು.